Weekly, monthly, quarterly I A S C Indian Institute of Science ಇವರಿಂದ ಕಂಪ್ಲೀಟ್ ರಿಪೋರ್ಟ್ ಬರ್ತಾ ಇದೆ, ಎನ್ ಜಿ ಟಿಲಿಂದ ರಿಪೋರ್ಟ್ ಬರ್ತಾ ಇದೆ. ಈ ರಿಪೋರ್ಟ್ಗಳಾಗಿ ಯಾವುದೇ ತೊಂದರೆ ಇಲ್ಲ ಅಂತೇಳಿ ಕ್ಲಿಯರಾಗಿ ಅವರು ರಿಪೋರ್ಟ್ಸ್ ಇದೆ. ನಮಗೆ ಬೇಕಾದ್ರೆ ಒಂದು ಕಾಪಿ ಕಳಿಸ್ತೇನೆ. ಮತ್ತು ಅದ್ರ ಜೊತೆಯಲ್ಲಿ ತಾವು ಹೇಳಿದ್ರಿ ಬಂದು ನೋಡಿ ಅಂತ, ಆದರೆ ನಾನು ಈಗಾಗಲೇ ಎರಡು ಬಾರಿಗೆ ಎಲ್ಲ ಕಡೆ ಹೋಗಿ ಬಂದಿದ್ದೀನಿ. ಮೂರನೇ ಬಾರಿಗೆ ನಿಮ್ಮ ಆ ಭಾಗದೆಲ್ಲ ಶಾಸಕರನ್ನು ಕರ್ಕೊಂಡು ಬಂದು ಅಲ್ಲಿ ಮೀಟಿಂಗ್ ಮಾಡಿ, ಇಲ್ಲಿ ನಮ್ಮ ಮುಖ್ಯಮಂತ್ರಿಗಳೇ ಎರಡು ಮೀಟಿಂಗ್ ಮಾಡಿದ್ದಾರೆ, ಮಾಡಿ ಎಲ್ಲರಿಗೂ ನಿರ್ದೇಶನ ಕೊಟ್ಟಿದ್ದಾರೆ.
ಆಯ್ತು ಮಂತ್ರಿ, ಆಯ್ತು ಮಂತ್ರಿ,
ಆ ನಾಲ್ನೂರ ನಲವತ್ತು ಎಮ್ ಎಲ್ ಡಿ ಬಂದರೆ ನಿಮ್ಮ ಸಮಸ್ಯೆ ಬಗೆಹರ್ತದೆ.
ಓಕೆ
ಇದರಿಂದ ತಾವೇನು ಹೇಳಿದ್ರಿ ತೊಂದರೆ ಆಗ್ತಾ ಇದೆ ಕ್ರಾಪ್ಸ್ ಅಂದರೆ ಆ ರೀತಿಯಾದಂಥ ಪ್ರಶ್ನೆ ಇಲ್ಲ. ಇವತ್ತು ಮೀನುಗಳು ಸಹಿತ ಅಲ್ಲಿ ನಾವು ಕಲ್ಕತ್ತಾ ಕಳಿಸಿ ಫಾರ್ಟಿ ಏಯ್ಟ್ ಅವರ್ಸ್ ಆದಮೇಲೆ ಅದು ರಿಪೋರ್ಟ್ ಸಹಿತ ತರಿಸಿದ್ವಿ. ಎಲ್ಲ ರಿಪೋರ್ಟ್ಸ್ ನಮ್ಮ ಹತ್ರ ಇದೆ.
ನಾನು ಹೇಳ್ತೇನೆ, ಇದನ್ನ ಥರ್ಡ್ ಸ್ಟೇಜು ಶುದ್ಧೀಕರಣ ಮಾಡುವವರೆಗೂ ದಯಮಾಡಿ ನಾನು ವಿನಂತಿ ಮಾಡ್ಕೊಳ್ತೇನೆ, ಈ ನೀರನ್ನ ತಾವು ಸ್ಟಾಪ್ ಮಾಡಿ ಜನರ ಒಂದು ಹಿತದೃಷ್ಟಿಯಿಂದ ಮತ್ತೆ ಆರೋಗ್ಯದ ಅವ್ರ ಮೇಲೆ ಬೀಳುವ ಆ- ಆರೋಗ್ಯದ ಪರಿಣಾಮದ ಮೇಲೆ ತಾವು ದಯಮಾಡಿ ನಿಲ್ಲಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ.
ಆಯ್ತು, ಓಕೆ ಮುನಿರತ್ನ ಆಯ್ತು
ಅಧ್ಯಕ್ಷರೇ, ಆ ರೀತಿಯಾದ ಪರಿಸ್ಥಿತಿ ಬರೋದಿಲ್ಲ. ಜನರು ನಾವು ಅಲ್ಲಿ ಹೋದಾಗ ಪ್ರತಿಯೊಬ್ಬರು ಹೇಳ್ತಾರೆ, ಈ ಕೊಡ್ತಕ್ಕಂಥ ನೀರನ್ನು ಯಾವುದೇ ರೀತಿ ಕಡಿಮೆ ಮಾಡಬೇಡ್ರಿ, ಇದರಿಂದ ನಮ್ಮ ಜೀವನ ನಡೆದಿದೆ ಅಂತೇಳಿ ಜನರ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಆಯ್ತು, ಮತ್ತೆ ಚರ್ಚೆ ಮಾಡೋದು ಬೇಡ.
ಮತ್ತು ಎಲ್ಲ ರಿಪೋರ್ಟ್ಸ್ ಇಲ್ಲಿದೆ. ಆ ವಾಟ್ರ್ ಏನು ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ವಿ ಸರಿಯಾಗಿದೆ, ಉತ್ತಮವಾಗಿದೆ, ಇದರಿಂದ ಯಾವುದೇ ತೊಂದರೆ ಇಲ್ಲ, ಉತ್ತಮವಾದ ಕ್ರಾಪು ಮತ್ತು ಮೀನುಗಳಿಗೆ ಎಲ್ಲದಕ್ಕೂ ಅನುಕೂಲ ಇದೆ ಅಂತೇಳಿ ಕ್ಲಿಯರಾಗಿ ರಿಪೋರ್ಟ್ಸ್ ಇದೆ. ರಿಪೋರ್ಟ್ಸ್ ಬೇಕಾದ್ರೆ ತಮಗೆ ಕಳಿಸ್ತೇನೆ.
ಮುನಿರತ್ನ,
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಒಂದು, ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಉತ್ತರ ಬಯಸ್ತೇನೆ.
ಅಧ್ಯಕ್ಷರೇ, ಉತ್ತರವನ್ನ ಒದಗಿಸ್ತಿದ್ದೇನೆ.
ಸಭಾಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ.
ತುರ್ವ್ಯಾಲ್,
ಉತ್ತರ ಕೊಡೋದಕ್ಕೆ ಮುಂಚೆ ಒಂದು ವಿಷಯನ ತಮ್ಮ ಗಮನಕ್ಕೆ ತರಬೇಕು. ಉಪಮುಖ್ಯಮಂತ್ರಿಗಳ ಬಗ್ಗೆ ನಾನು ಅವರ ಸಾಧನೆ, ಅವರು ಕೆಲವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿರೋದ್ರ ಬಗ್ಗೆ ಫಸ್ಟು ತಮ್ಮ ಗಮನಕ್ಕೆ ತರ್ತೀನಿ. ಪ್ರಧಾನಮಂತ್ರಿಗಳು ಬೆಂಗಳೂರು ನಗರಕ್ಕೆ ಬಂದಾಗ ಸುಮಾರು ಒಂದೂವರೆ ಲಕ್ಷ ಕೋಟಿಗೆ ಅನುದಾನಕ್ಕೆ ಬೇಡಿಕೆ ಇಡ್ತಾರೆ. ಅನುದಾನ ಬೇಡಿಕೆ ಇಟ್ಟಂಥ ಸಂದರ್ಭದಲ್ಲಿ ಟನಲ್ ರಸ್ತೆಗೆ ನಲವತ್ತೊಂದು ಸಾವಿರದ ಏಳ್ನೂರ ಎಂಬತ್ತು ಕೋಟಿ, ಆಮೇಲೆ ಎಲಿವೇಟೆಡ್ ಕಾರಿಡಾರ್ಗೆ ಹದಿನೈದು ಸಾವಿರ ಕೋಟಿ, ಪೆರಿಫರಲ್ ರಿಂಗ್ ರೋಡ್ಗೆ ಇಪ್ಪತ್ತೇಳು ಸಾವಿರ ಕೋಟಿ, ಘನತ್ಯಾಜ್ಯ ವಿಲೇವಾರಿಗೆ ಮೂವತ್ತ ಮೂರು ಸಾವಿರದ ಇನ್ನೂರು ಕೋಟಿ, ಡಬಲ್ ಡೆಕ್ಕರ್ ಫ್ಲೈಓವರ್ಗೆ ಎಂಟು ಸಾವಿರದ ಒಂಬೈನೂರ ಹದಿನಾರು ಕೋಟಿ, ಅದೇ ರೀತಿ ರಾಜಕಾಲುವೆಗಳ ಪಕ್ಕದಲ್ಲಿ ಮೂರು ಸಾವಿರ ಕೋಟಿ. ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ರಾಜಕಾಲುವೆಗಳ ಪಕ್ಕದಲ್ಲಿ ನಲವತ್ತೈದು ಮೀಟ್ರು ಮತ್ತು ನಲವತ್ತೈದು ಮೀಟ್ರು ಅಗಲೀಕರಣ ಮಾಡಿ ರಸ್ತೆ ಮಾಡೋಂಥದ್ದಕ್ಕೆ ಒಂದು ಚಾಲನೆ ಕೊಟ್ಟಿದ್ದಾರೆ. ಆ ಚಾಲನೆ ಕೊಟ್ಟಿರೋಂಥದ್ದು ಹೇಳ್ತೀನಿ,
ಈಗ ನಿಮ್ಮ ಅದಕ್ಕೆ ಅದರ ಪ್ರಶ್ನೆ
ಮಿಕ್ಕಿದೆಲ್ಲ ಬೇರೆ ಬೇರೆ ಬೇಕಾದ್ರೆ ತಗೊಂಡ್ ಬರ್ಲಿ.
ನಿಮ್ಮ ಪ್ರಶ್ನೆಗೆ ಬರ್ತೀನಿ.
ಅಲ್ಲ, ಬರ್ತೇನೆ ಡೈರೆಕ್ಟ್ ಬನ್ನಿ
ಅಲ್ಲ, ಅಲ್ಲಿ ಬರ್ಬೇಕಾದ್ರೆ ಇಲ್ಲಿಗೆ ಬರಲೇಬೇಕು,
ಈಗ ಏನ್ ಪ್ರಶ್ನೆ ಹಾಕಿದಾರೆ ಅಷ್ಟು ಮಾತಾಡ ಅಷ್ಟೇ, ಮಿಕ್ಕಿದ್ ಮಿಕ್ಕಿದೆಲ್ಲ ಬಿಟ್ಬಿಡಿ
ಹಾಗೆಲ್ಲ
ಬರಲೇಬೇಕು.
ಅದನ್ನ.
ಡೈರೆಕ್ಟ್ ಪ್ರಶ್ನೆಗೆ ಬನ್ನಿ, ಪ್ರಶ್ನೆ ಚರ್ಚೆ ಮತ್ತೆ ಬೇಕಾದ್ರೆ ಮಾಡುವ.
ಉತ್ತರ ಉತ್ತರ ಬಯಸ್ತಾ ಇದ್ದೀನಿ ನಾನು, ಅವ್ರ ಸಾಧನೆ ಬಗ್ಗೆ ಹೇಳ್ತಾ ಇದ್ದೀನಿ, ನಾನು ಅವ್ರ ಸಾಧನೆ ಬಗ್ಗೆ ಹೇಳ್ತಾ ಇದ್ದೀನಿ.
ಅದು ಸಾಧನೆ ಅವ್ರ ಕಚೇರಿಯಲ್ಲಿ ಹೋಗಿ ಹೇಳಿ.
ಹೇಳ್ಬಾರ್ದ?
ಈಗ ಇಲ್ಲಿ ಪ್ರಶ್ನೆ ಕೇಳಿ ನೀವು.
ಇರಿ, ಇದು ಪ್ರಧಾನಮಂತ್ರಿಗಳು ಕೊಟ್ಟರೆ ಬೇಡಿಕೆ ಇದು.
ಹಾಗೆ ನೋಡಿ, ಇದು ಪ್ರಶ್ನೆ ಉತ್ತರ. ನೀವು ಪ್ರಶ್ನೆ ಅದನ್ನು ಕೇಳಿ ಅದಕ್ಕೆ ಪರಿಹಾರ ಕಂಡುಕೊಳ್ಳಿ.
ಇದು ಅದಕ್ಕೆ ಬರ್ತೀನಿ, ಅದಕ್ಕೆ ಬರ್ತೀನಿ, ಅದಕ್ಕೆ ಬರ್ತೀನಿ, ಅದಕ್ಕೆ ಬರ್ತೀನಿ.
ಬೇರೆ ಏನು ವಿಚಾರ ಇದ್ರೂ ಕೂಡ ಉತ್ತಮವಾದ ವಿಚಾರಗಳು ಆಫೀಸಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ.
ನಾನೇನು ಬೇರೆ ಡೈವರ್ಟ್ ಆಗ್ತಾ ಇಲ್ಲ, ನಾನು ಬೇರೆ ಡೈವರ್ಟ್ ಆಗ್ತಾ ಇಲ್ಲ.
ಅಲ್ಲ, ಪ್ರಶ್ನೆಗೆ ಸೀಮಿತ. ಈಗ ನೋಡುವಾಗ ಕಾಣ್ತದೆ.
ನಾನು ಬೆಂಗಳೂರು ನಗರದಲ್ಲಿ ಇದಕ್ಕೆ ಸ ಪ್ರಧಾನಮಂತ್ರಿಗಳು ಕೊಟ್ಟಂತ ಬೇಡಿಕೆಗೆ ಸಂಬಂಧಪಟ್ಟ ಮಾತಾಡ್ತಾ ಇರೋದು.
ಇಲ್ಲಿಗ ಪ್ರಶ್ನೆ ಏನಿದೆ, ಬೆಂಗಳೂರು ನಗರದ ಮೆಟ್ರೋ.
ಆ ಪ್ರಶ್ನೆಗೆ ಬರ್ತೀನಿ ಸಭಾಧ್ಯಕ್ಷರೇ.
ಆಯ್ತು ಬನ್ನಿ,
ಸಭಾಧ್ಯಕ್ಷರೇ, ಸುಮಾರು ಎಲ್ಲರಿಗೂ ಸಮಯ ಕೊಟ್ಟಿದ್ದೀರಿ, ನನಗೂ ಸಮಯ ಕೊಡಿ.
ಯಾರು ಕೊಡ್ಲಿ ಅದು ಲಾಸ್ಟಿಗೆ ಬಂದಿದೆ ಕಷ್ಟ.
ಇದು ಬೆಂಗಳೂರು ನಗರ ಹೇಳ್ತೀನಿ. ರಾಜಕಾಲುವೆದು ಹೇಳಿದ್ದು ಯಾಕೆ ಅಂತಂದ್ರೆ ಅದನ್ನ ಬೇಕಾದ್ರೆ ಬಿಡ್ತೀನಿ ಬಿಡಿ, ಅದನ್ನ ಬಿಟ್ಟೇ ಮಾತಾಡ್ತೀನಿ.
ಆಯ್ತು, ಅವ್ರು ಏನು ಹೇಳ್ತಾರೆ ಪ್ರಶ್ನೆ ಕೇಳಿ ಉತ್ತರ ಕೊಡು.
ನಾನು ಕೇಳಿರುವಂಥ ಪ್ರಶ್ನೆ, ಮೆಟ್ರೋ ಮಾರ್ಗದ ಒಂದು ನಿಲ್ದಾಣದಿಂದ ಮತ್ತೊಂದು ನಿಲ್ದಾಣದ ಅಂತರವನ್ನು ಯಾವ ಮಾನದಂಡಗಳ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ ಮಾಹಿತಿ ನೀಡಿ ಅಂತ ಕೇಳಿದ್ದೀನಿ.
ಓಕೆ
ಅದಕ್ಕೇನು ಕೊಟ್ಟಿದ್ದಾರೆ? ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಮತ್ತು ಪ್ರಯಾಣಿಕರ ಸಂಖ್ಯೆಯನ್ನು ಹೆಚ್ಚಿಸಲು ನಿಲ್ದಾಣಗಳನ್ನು ವಾಣಿಜ್ಯ ಸಂಸ್ಥೆಗಳು ಮತ್ತು ವಸತಿ ಪ್ರದೇಶಗಳ ಹತ್ತಿರದಲ್ಲಿ ಯೋಚಿಸಲಾಗಿದೆ. ಇದು ಶಾರ್ಟಾಗೆ ಮಾತಾಡ್ತೀನಿ ಸಭಾಧ್ಯಕ್ಷರೇ.
ಆಯ್ತು.
ಎರಡನೇ ಪ್ರಶ್ನೆಗೆ ಬರ್ತೀನಿ. ಟೂ ಎ ಮತ್ತು ಟೂ ಬಿ ಮೆಟ್ರೋ ನಿಲ್ದಾಣಗಳನ್ನು ಸಾರ್ವಜನಿಕರ ಸೇವೆಗಾಗಿ ಮತ್ತು ಬಳಕೆಗಾಗಿ ನಿರ್ಮಾಣ ಮಾಡಲಾಗುತ್ತಿದ್ದು, ಅನುಮೋದಿತ ನೀಲಿ ನಕ್ಷೆಯಂತೆ ನಿರ್ಮಾಣ ಅಥವಾ ಮಾರ್ಪಾಡುಗೊಳಿಸಲಾಗುವುದೇ ಅಂತ ಕೇಳಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಏನಂದ್ರೆ, ಟೂ ಎ ಟೂ ಬಿ ಅನ್ನೋಂಥ ಒಂದು ಎರಡು ರೀಚು ಏನು ನಾವು ಡಿ ಪಿ ಆರ್ ಮಾಡ್ತೀವಿ, ಆ ಡಿ ಪಿ ಆರ್ ಪ್ರಕಾರ ಕೆಲಸ ನಡೀತಾ ಇದೆಯಾ, ನೀವು ಪರಿಶೀಲನೆ ಮಾಡಿದ್ದೀರಾ, ನೀವು ಗಮನಿಸಿದ್ದೀರಾ ಅಂತ ನಾನು ಕೇಳಿದ್ದೀನಿ. ಅದಕ್ಕೆ ಉತ್ತರ ಏನು ಕೊಟ್ಟಿದ್ದಾರೆ? ಮೆಟ್ರೋ ರೈಲು ಯೋಜನೆ ಟೂ ಎ ಮತ್ತು ಟೂ ಬಿ ನಲ್ಲಿ ಬರುವ ನೀಲಿ ನಕ್ಷೆಯಲ್ಲಿ ಅನುಮೋದಿತವಾದ ಬೆಟ್ಟಲ್ಸೂರು ಮೆಟ್ರೋ ನಿಲ್ದಾಣವನ್ನು ಹೊರತುಪಡಿಸಿ ಉಳಿದಂತೆ ಇತರೆ ಮೆಟ್ರೋ ನಿಲ್ದಾಣಗಳನ್ನು ಅನುಮೋದಿ ನೀಲಿ ನಕ್ಷೆಯಂತೆ ನಿರ್ಮಾಣ ಮಾಡುತ್ತಿದ್ದೇವೆ. ಸಭಾಧ್ಯಕ್ಷರೇ, ಒಟ್ಟು ಇದರಲ್ಲಿ ಬರ್ತಾ ಇರೋಂಥದ್ದು ಹದಿನೇಳು ಸ್ಟೇಷನ್ ಬರ್ತಾ ಇದೆ ಸಭಾಧ್ಯಕ್ಷರೇ. ಹದಿನೇಳು ಸ್ಟೇಷನ್ಗಳಲ್ಲಿ ತಾವು ಒಂದೊಂದು ಸ್ಟೇಷನ್ನು ಪೂರ್ಣವಾಗಿ ನಾನು ಹೇಳಬೇಕು ಅಂದರೆ ಸಮಯ ಆಗತ್ತೆ, ಹಾಗೆ ಶಾರ್ಟಾಗಿ ಹೇಳ್ಬಿಡ್ತೀನಿ ಸಭಾಧ್ಯಕ್ಷರೇ. ಒಂದು ಸ್ಟೇಷನ್ನಿಂದ ಒಂದು ಸ್ಟೇಷನ್ ಇರುವಂಥ ಅಂತರ ಸುಮಾರು ಒಂದೂವರೆ ಕಿಲೋಮೀಟರ್ ಮಾತ್ರ ಸಭಾಧ್ಯಕ್ಷರೇ. ಇಡೀ ನಮ್ಮ ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಮೆಟ್ರೋ ಇದೆಯೋ ಅಲ್ಲಿ ಎಲ್ಲಾನು ಸಹ ಒಂದರಿಂದ ಒಂದೂವರೆ ಕಿಲೋಮೀಟರ್ ಮಾತ್ರ ಇರೋದು, ಬೇರೆ ಎಲ್ಲೂ ಅದಕ್ಕಿಂತ ಹೆಚ್ಚಿಗೆ ಇಲ್ಲ. ಆದರೆ ವಿಶೇಷವಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಂದಿನ ಮುಖ್ಯಮಂತ್ರಿಗಳು, ಇಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಆವತ್ತು ಡಿ ಪಿ ಆರ್ ಅಪ್ರೂವ್ ಮಾಡುವಂಥ ಸಂದರ್ಭದಲ್ಲಿ ಈ ಸ್ಟೇಷನ್ ಅನ್ನ ಡಿ ಪಿ ಆರ್ ಅಲ್ಲಿ ಅಪ್ರೂವ್ ಮಾಡಿದ್ದಾರೆ. ಅಣ್ಣ ಮುಖ್ಯಮಂತ್ರಿಗಳು, ಅಣ್ಣ ತಾವು ಕೇಳಿಸ್ಕೋಬೇಕು. ಎರಡ್ ಸಾವಿರದ ಹದಿನೆಂಟರಲ್ಲಿ ತಾವು ಅಪ್ರೂವ್ ಮಾಡೋಂಥ ಡಿ ಪಿ ಆರ್ ಇದು. ತಾವು ಅಪ್ರೂವ್ ಮಾಡಿದ್ರನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ತೀರಿ. ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡೋಂಥ ಸಂದರ್ಭದಲ್ಲಿ ಬೆಟ್ಟಲ್ಸೂರು ಮೆಟ್ರೋ ಸ್ಟೇಷನ್ ಸಹ ಸೇರಿದೆ. ಇದಕ್ಕೇನು ಕಳಿಸ್ಕೊಟ್ಟಿದ್ಯಾರು? ಅಂದಿನ ರಾಜ್ಯ ಸರ್ಕಾರ, ಅಂದಿನ ಮುಖ್ಯಮಂತ್ರಿಗಳು, ಇಂದಿನ ಮುಖ್ಯಮಂತ್ರಿಗಳು ಕಳಿಸ್ಕೊಟ್ರು. ಇದಾದ ಮೇಲೆ ಮೂರನೇ ವ್ಯಕ್ತಿ, ಖಾಸಗಿ ವ್ಯಕ್ತಿ ಒಡಂಬಡಿಕೆ ಮಾಡ್ಕೊಳ್ತಾನೆ. ಏನಂತ ಮಾಡ್ಕೊಳ್ತಾನೆ? ಬೆಟ್ಟಲ್ಸೂರು ಮೆಟ್ರೋ ಸ್ಟೇಷನ್ ನಾನು ನನ್ನ ಸ್ವಂತ ಹಣದಿಂದ ನಿರ್ಮಾಣ ಮಾಡ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ಮೆಟ್ರೋ ಅವರು ಸಹ ಒಪ್ಪಿಗೆ ಕೊಡ್ತಾರೆ, ಆಯ್ತು ಮಾಡಿಕೊಡಿ ಅಂತ. ಅದಕ್ಕೆ ಮುಂಚಿತವಾಗಿ ಏನಾಗತ್ತೆ? ಲ್ಯಾಂಡ್ ಅಕ್ವಿಸೇಷನ್ ಆಗತ್ತೆ.
ಅಲ್ಲ, ಈಗ ಮುನಿರತ್ನ ಈಗ ನೀವು ನೋಡಿ, ಆಗಲಿ ಪ್ರಶ್ನೆ ಉತ್ತರ ಕೊಡ್ಲಿ.
ರಾಜ್ಯ ಸರ್ಕಾರ ಲ್ಯಾಂಡ್ ಅಕ್ವಿಸೇಷನ್ ಮಾಡುತ್ತೆ. ಇರೀರಿ ಸಭಾಧ್ಯಕ್ಷರೇ, ಲ್ಯಾಂಡ್ ಅಕ್ವಿಸೇಷನ್ ಮಾಡಿದೆ, ಲ್ಯಾಂಡ್ ಅಕ್ವಿಸೇಷನ್ ಮಾಡಿದೆ, ಲ್ಯಾಂಡ್ ಅವ್ರಿಗೆ ದುಡ್ಡು ಕೊಟ್ಟಿದೆ, ಡಿ ಪಿ ಆರ್ ಅಪ್ರೂವ್ ಆಗಿದೆ, ಪ್ರತಿಯೊಂದು ಆದ್ಮೇಲೆ ಇವತ್ತು ನನಗೆ ಉತ್ತರ ಕೊಡ್ತಾರೆ.
ಈಗ
ಎಂಬಾಸಿ ಕಂಪನಿಯವನು ಇರೇ ಇರೇ ಎಂಬಾಸಿ ಕಂಪನಿಯವನು ದುಡ್ಡು ಕೊಟ್ಟಿಲ್ಲ, ನಾವು ಮೆಟ್ರೋ ಕೈ ಬಿಟ್ಟಿದೀವಿ ಅಂತ ಹೇಳ್ತಾರೆ. ಇದು ನ್ಯಾಯನಾ? ಎಂಬಾಸಿ ಅವನು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಸರ್ಕಾರಕ್ಕೆ ಏನ್ ಸಂಬಂಧ?
ಮಾತಾಡ್ತಾ ಇದ್ರೆ ಅವ್ರ ಭಾಷಣಕ್ಕೆ ಅವಕಾಶ ಕೊಡ್ತೀರಾ?
ಇದು ಸಾರ್ವಜನಿಕರ ಉದ್ದೇಶಕ್ಕೆ ಮಾಡಿರೋದು.
ಆಯ್ತು, ಪ್ರಶ್ನೆ ಆಯ್ತಾ ನಿಮ್ದು?
ಪ್ರಶ್ನೆಗೆ ಉತ್ತರ, ಸಾರ್ವಜನಿಕರ ಉದ್ದೇಶಕ್ಕೆ ಮಾಡಿರೋ ಮೆಟ್ರೋ.
ಓಕೆ, ಅವ್ರು ಉತ್ತರ ಕೊಡ್ತಾರಲ್ಲ ಈಗ.
ಎಂಬಾಸಿ ಅವನು ಹಣ ಕೊಟ್ಟಿಲ್ಲ, ನಾವು ಮಾಡಲ್ಲ.
ಓಕೆ, ಆಯ್ತು, ಮಂತ್ರಿಗೆ ಉತ್ತರ ಕೊಡಿ.
ಇದು ಮಾಡಿರೋದು ಎಂಬಾಸಿ ಅವನಿಗೋಸ್ಕರನಾ, ಸಾರ್ವಜನಿಕರ ಉದ್ದೇಶಕ್ಕೋಸ್ಕರನಾ?
ಆಯ್ತು, ಮಂತ್ರಿಗೆ ಉತ್ತರ ಕೊಡ್ತಾರೆ. ಆಯ್ತು, ಉತ್ತರ ಕೊಡ್ತಾರೆ.
ಯಾರಿಗೋಸ್ಕರ ಮಾಡಿರೋದು ಈ ಪ್ರಾಜೆಕ್ಟು?
ಆಯ್ತು, ಉತ್ತರ ಕೊಡ್ತಾರಲ್ಲ.
ಅಧ್ಯಕ್ಷರೇ, ನಮ್ಮ ಬೆಂಗಳೂರಲ್ಲಿ ಒಂದು ಕಾನ್ಸೆಪ್ಟ್ ಇದೆ. ಮೊನ್ನೆ ಪ್ರೈಮ್ ಮಿನಿಸ್ಟರ್ ಕೂಡ ಅಭಿನಂದನೆ ಸಲ್ಲಿಸಿದ್ರು, ನಮ್ಮ ಅಶೋಕ್ ಅವರು ಎಲ್ಲ ಇದ್ದರು. ನಾವು ಕೆಲವರು ಸಿ ಎಸ್ ಆರ್ ಅಲ್ಲಿ ಕೆಲವರು ಅವರವ್ರ ಹೆಸರು ಇಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಈಗ ಇನ್ಫೋಸಿಸ್ ಅವ್ರು ಇನ್ನೂರು ಕೋಟಿ ಕೊಟ್ಟರು, ಡೆಲ್ಟಾ ಅವ್ರು ಕೊಟ್ಟರು. ಸೊ ಅವ್ರವ್ರ ಹೆಸರಲ್ಲಿ ನಾವು ಸ್ಟೇಷನ್ಗಳು ಇಡೋಂಥ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ. ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ, ಇದೇನು ಈ ಸರ್ಕಾರ ಅಲ್ಲ. ಪಾಪ ಅವರು ಏನು ಕೇಳ್ತಾ ಇದ್ದಾರೆ, ಪಾಪ ಅವ್ರ ಜಮೀನು ಇದೆ ಅಲ್ಲ, ಒಂದು ಎಪ್ಪತ್ತೆಂಬತ್ತು ಎಕರೆ ಇರಬೇಕಲ್ಲ. ಮುನ್ನತ್ತು ಒಂದ್ಸತಿ ಹೇಳಿದೆ ನನಗೆ ನೀನು ಒಂದು ಎಪ್ಪತ್ತೆಂಬತ್ತು ಎಕರೆ ಅಲ್ಲೊಂದು
ಇರುವಂಥದ್ದು ಇಪ್ಪತ್ತೈದು ವರ್ಷದಿಂದ ನಾನು
ಉತ್ತರ ಕೊಡ್ಲಿ ಅವರೇ,
ಸ್ಟೇಷನ್ ಪಾಪ ಬೇಕು ಅವ್ರಿಗೆ.
ತಗೊಂಡಿರೋದು. ಬೆಂಗಳೂರು ಸಿಟಿ
ಇಲ್ಲ ಇಲ್ಲ ಇಲ್ವೇ, ನಿನ್ನ
ಉತ್ತರ ಮುಗಿಲಿ.
ಮಧ್ಯದಲ್ಲೆಲ್ಲ ಇದ್ದಿದ್ರೆ ನಾನು ಬಿಟ್ಬಿಡ್ತಾ ಇದ್ದೆ.
ಜಮೀನು ನನಗೂ ಆಸೆ ಅಲ್ವಾ, ನನ್ನ ಜಮೀನು ಪಕ್ಕ ಸ್ಟೇಷನ್ ಇರಬೇಕು ಅಂತ.
ಅಲ್ಲಲ್ಲ, ಈಗ ನಿಮ್ಮ ಜಮೀನ್ ಪಕ್ಕದಲ್ಲಿ ನೀವು ಮಾಡ್ಕೊಂಡಿಲ್ವಾ?
ಅದೇ ಕಷ್ಟ, ಹಂಗೆ ಹಂಗೆ ಹಂಗೆ
ಆಯ್ತು, ನಿಮ್ಮ ನಮ್ತ ಮಾಡೋದಿಲ್ಲಿ ನಮ್ದೇ ಜಮೀನಿಲ್ಲ ಈಗ ಅದು.
ನಾನು ನಾನು ಹೋಗಿಲ್ಲ. ಆಮೇಲೆ ಸಭಾಧ್ಯಕ್ಷರೇ, ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ದಿದ್ರೆ ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ರೆ ಅಲ್ಲಿನ ಸ್ಥಳೀಯ
ಹಂಗೆ ನಿನ್ನ ಜಮೀನ್ ಪಕ್ಕ ಈಗ ಆ ಸ್ಟೇಷನ್ ಬೇಕು.
ಆಯ್ತು, ಈಗ ನೀವು ಉತ್ತರ ಕೊಡ್ಲಿ ಅವರು.
ಶಾಸಕರು, ಅಲ್ಲ ಅಲ್ಲಿನ ಸ್ಥಳೀಯ ಶಾಸಕರು ಕೃಷ್ಣ ಬೈರೇಗೌಡರು ಅವ್ರ ಪತ್ರ ಬರೆದಿದ್ದಾರೆ,
ಅದ್ ಅದ್
ಸರಿಗೆ ನಲ್ಲಿ ಬೇಕಾ ಬೇಡವಾ?
ಇಲ್ಲಿ ಸ್ಟೇಷನ್ ಅವಶ್ಯಕತೆ ಇದೆ.
ಅವ್ರು ಹೇಳಿದ್ದಾರೆ ಬಿಡಪ್ಪ, ನನಗೇನು ಹೇಳ್ಬೇಕು ಹೇಳಿದ್ದಾರೆ.
ಕೃಷ್ಣ ಬೈರೇಗೌಡರು ಲೆಟರ್ ಬರೆದಿದ್ದಾರೆ.
ಆಯ್ತು, ಈಗ ನಿಮ್ಮ ಪ್ರಶ್ನೆ ಮತ್ತೆ
ಈಗ ನನ್ನ ಜಮೀನ್ ಬಿಟ್ಬಿಡಿ ಸಭಾಧ್ಯಕ್ಷರೇ,
ಈಗ
ಏನಾಗ್ಬೇಕು ಹೇಳಿ.
ಕೃಷ್ಣ ಬೈರೇಗೌಡರು ಇದು ಬೇಡ ಅಂತ ಹೇಳಿ ನಾನು ಇವಾಗಲೇ ಕುಂತ್ಕೊಂಡ್ಬಿಡ್ತೀನಿ.
ಅಧ್ಯಕ್ಷರೇ, ನಾನು ನನ್ನ ಕ್ಷೇತ್ರದಲ್ಲಿ ಅಲ್ಲಿ ಮೆಟ್ರೋ ಸ್ಟೇಷನ್ ಬೇಕು ಅಂತ ಕೇಳಿದ್ದೇನೆ.
ಆಯ್ತು,
ಡಿ ಸಿ ಎಂ ಅವ್ರಿಗೆ ಪರ್ಸ್ನಲ್ಲಿನೂ ರಿಕ್ವೆಸ್ಟ್ ಮಾಡಿದ್ದೇನೆ. ಸೊ ನಂದು ಒತ್ತಾಯ ಇದೆ.
ಓಕೆ,
ಆದ್ರೆ ಡಿ ಸಿ ಎಂ ಕೇಳ್ತಾ ಇರೋದು ನೀವು ಯಾವ ಕಾರಣಕ್ಕೆ ಅದನ್ನ ಒತ್ತಾಯ ಮಾಡ್ತಾ ಇದ್ದೀರಿ ಅಂತ ಅವ್ರಿಗೆ ಕೇಳ್ತಾ ಇದ್ದೇನೆ.
ನಾನು ಬೆಂಗಳೂರು ನಗರದ ಒಬ್ಬ ಶಾಸಕ,
ಅದು ಅಲ್ಲಿ ಅವ್ರು ಏನ್
ಇಲ್ಲ ಇಲ್ಲ,
ಬೆಂಗಳೂರಿನ ನಿವಾಸಿ, ಬೆಂಗಳೂರಿನಲ್ಲಿ ಐದು ತಲೆಮಾರಾಗೈತೆ ನಂದು.
ಹೇಳಿದ್ರು, ಅವ್ರಿಗೂ ಈಗ ಮುನಿರತ್ನ ಅವರೇ, ಈಗ ನನಗೆ
ಆಯ್ತಪ್ಪ, ನೀವು ಒಬ್ಲೇರಂತ ಮಾಡ್ತೀರಿ, ಆ ಮುಗಿಸ್ಲಿ ಈಗ ಅಲ್ಲಿ
ಬೆಂಗಳೂರಿನಲ್ಲಿ ನನ್ನ ಐದು ತಲೆಮಾರಾಗೈತೆ.
ಅಧ್ಯಕ್ಷರೇ
ಡ್ರಾಪ್ ಆಗಿದ್ದ ನಿಜವಾದ ಕಾರಣ ಏನು?
ಬೆಲ್ಲದವ್ರೆ, ಅವ್ರು ಮುಗಿಯ ಮಾತಾಡಿ ಮುಗಿಸ್ತಾರೆ,
ಅಧ್ಯಕ್ಷರೇ
ಆ
ಚರ್ಚೆ
ಯಾಕಂದ್ರೆ ನಾವು ಬೆಂಗಳೂರವರಲ್ಲ,
ಅಧ್ಯಕ್ಷರೇ
ಮಾತಾಡ್ಲಿಕ್ಕಿದೆ ಈಗ ಅಲ್ಲಿ.
ನಮಗ್ ವಿಷಯ ಗೊತ್ತಿಲ್ಲ.
ಈ ಆರ್ ಸಿ ಬಿ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ.
ಅವ್ರೊಂದ್ ಹೇಳ್ತಾರೆ, ಇವ್ರೊಂದ್ ಹೇಳ್ತಾರೆ, ನಮಗೂ ಎಲ್ಲ
ನಾನು
ಆಯ್ತು ಬೆಲ್ಲ
ರಾಜ್ಯದ ಜನತೆಗೆ ಗೊತ್ತಾಗಲಿ ಯಾಕ
ಅರವಿಂದ್ ಅರವಿಂದ್
ಬೆಂಗಳೂರಿನಲ್ಲಿ ನಂದು ಐದನೇ ತಲೆಮಾರು,
ಯಾಕ ಮೆಟ್ರೋ ಸ್ಟೇಷನ್ ಡ್ರಾಪ್ ಮಾಡ್ತಾ ಇದ್ದೀರಾ?
ಅರವಿಂದ್
ನೋಡಿ,
ನನ್ನ ಹಕ್ಕಿದೆ,
ಅರವಿಂದ್ ಹೇಳ್ತೇನೆ ನಿಮ್ಗೂ.
ಹಾ,
ಮುನ ನೀವು ಹಿರಿಯ
ಈಗ
ನನ್ನ ಹಕ್ಕಿದೆ ಬೆಂಗಳೂರು
ನೀವು ಹಿರಿಯ
ಮುನಿರತ್ನ ಅವ್ರು ಆ
ನಗರಕ್ಕೆ
ಸದಸ್ಯರು
ರೀತಿ ನನಗೆ ಹೇಳಿದ್ರೆ ನಾ
ಕೇಳುವಂಥದ್ದು.
ಹೌದು,
ಕೇಳ್ಕೊಂಡು ಕುತ್ಕೋತೀನಿ.
ಅಲ್ಲ ಅಲ್ಲ ಒಂದೇ ಒಂದೇ ಅಧ್ಯಕ್ಷರೇ,
ಪ್ರಶ್ನೆಗೆ ಉತ್ತರ ಕೊಡ
ಡಿ ಸಿ ಎಂ ಅವ್ರ
ಈಗ
ಸೀಮಿತಗೊಳಿಸಿ.
ಹತ್ರ ಯಾರ್ಯಾರ್ದು ಏನೇನು ಎಲ್ಲಾರ್ದು ಜಾತಕ ಇದೆ.
ನೀವು ಕೇಳ್ತಾ ಇದ್ದೀರಾ, ಅವರು ಕೇಳ್ತಾ ಇದ್ದೀರಾ, ಮಾಡಕ್ಕೇನ್ ಪ್ರಾಬ್ಲಮ್ ಹೇಳ್ಬಿಡಿ.
ಸೊ ಹಂಗಾಗಿ ಅವ್ರಿಗೆ ಹೇಳಿದ್ರೆ ಅವ್ರು ಕೇಳ್ತಾರ,
ಈಗ
ಈಗ ಅವರು ಕೇಳ್ತಾ ಇದ್ದಾರೆ,
ನನಗೆ ಹೇಳಿದ್ರೆ ನಾ ಕೇಳ್ಕೊಂಡು
ಆಮೇಲೆ
ಅವರು ಮಾಡೋದ್
ಕುತ್ಕೋತೀನಿ.
ಸಭಾಧ್ಯಕ್ಷರೇ
ಅದ್ರ ಪಕ್ಕದಲ್ಲಿ ಯಾರ್ದು ಎಷ್ಟು ಎಕರೆ
ಪ್ರಾಬ್ಲಮ್ ಏನು?
ಸಭಾಧ್ಯಕ್ಷರೇ
ಪ್ರಾಬ್ಲಮ್ ಏನ್ ಹೇಳಿ?
ಇದೆ, ಎಷ್ಟು ಏನು ಎಲ್ಲ ಅವರಿಗೆ ಇಡೀ ಬೆಂಗಳೂರದು ಚಿತ್ರಣ ಅವ್ರ ತಲೆಯಲ್ಲಿ ಇರ್ತದೆ.
ಯಾವ ಪ್ರಾಬ್ಲಮ್ ಏನಿಲ್ಲ. ಏ, ಒಂದು ನಿಮಿಷ ಮುನಿರತ್ನ, ಆಯ್ತೇನೆ ನಿಂದು?
ನನಗೆ
ಏನಿಲ್ಲ, ನಿಮ್ಗೆ ನಾನೇ ಸಲಹೆ
ಆಯ್ತಾ?
ಹೇಳೋ ಉತ್ತರ ಅವ್ರಿಗೆ ಹೇಳಿದ್ರೆ ಅವ್ರು ಕೇಳ್ತಾರ
ಕೊಟ್ಬಿಡ್ತೀನಿ.
ಆಯ್ತು
ಅಲ್ಲಲ್ಲ,
ಹೇಳಿ?
ಆಯ್ತು,
ಈ ಪ್ರಾಜೆಕ್ಟ್ ಆಗೋದಕ್ಕೆ ನಾನೇ ಸಲಹೆ ಕೊಟ್ಬಿಡ್ತೀನಿ.
ಆಯ್ತು, ಕೂತ್ಕೊಳ್ಳಪ್ಪ. ಆಯ್ತು
ಇದೇ ತುಂಬಾ ದೊಡ್ಡ ಸಲಹೆ ಏನಿಲ್ಲ ನಿಮ್ಮದು.
ಅಲ್ಲ, ಸ್ಟೇಷನ್ ಆಗ್ಬೇಕು, ಅದು ಬೇ
ಇರೀ ಒಂದ್ ನಿಮಿಷ ಸರ್. ಮಾನ್ಯ ಸಭಾಧ್ಯಕ್ಷರೇ, ನಾನೇ ಉಪಮುಖ್ಯಮಂತ್ರಿಗಳು ಒಂದು ಸಲಹೆನೂ ಕೊಡ್ತೀನಿ. ನೀವು ಒಂದೇ ಒಂದು ಫೋನ್ ಕಾಲು ಆಗುತ್ತಾ ಆಗಲ್ವಾ, ದುಡ್ಡು ಕಟ್ತೀಯಾ ಕಟ್ಟಲ್ವಾ, ಇಪ್ಪತ್ನಾಲ್ಕು ಅವರ್ ಟೈಮ್ ಕೊಡಿ, ನಿಮ್ದೊಂದು ಫೋನ್ ಕಾಲಿಗೆ ದುಡ್ಡು ಕಟ್ತಾರೆ.
ಆಯ್ತು, ಓಕೆ, thank you.
okay,
ಇವತ್ತು ಬೆಂಗಳೂರು ನಗರದಲ್ಲಿ ಬಿಲ್ಡರ್ಗಳು,
ಆಯ್ತು,
ಆಯ್ತು ಹೇಳಿದ್ರ ನೀವು ಮತ್ತೆ
ಬೆಂಗಳೂರು ನಗರದಲ್ಲಿ ಬಿಲ್ಡರ್ಗಳು ಯಾರಾದ್ರೂ
ಈಗ
ಎಕ್ಸ್ಪ್ಲನೇಷನ್ ಆಯ್ತು,
ಒಬ್ರು ಹೇಳಿದ ಮಾತು ಕೇಳ್ತಾರೆ ಇರೋದು ನಿಮ್ಮೊಬ್ಬರ ಮಾತೆ ಕೇಳೋದು.
ಉತ್ತರ ಆಯ್ತು, ಉತ್ತರ ಕೊಡ್ಲಿ, ಮತ್ತೆ ಉತ್ತರ ಆಯ್ತು.
ನೀವು ಒಂದು ಮಾತು ಹೇಳಿ ಸಾಕು,
ಈಗ ಎಲ್ಲರೂ ಕೇಳ್ತಾರೆ, ನೀವು ಕೇಳ್ಬೇಕಲ್ಲ ಹೇಳಿದಾಗೆ.
ಇಲ್ಲ, ಅವರು ಕೇಳ್ತಾರೆ.
ನೀವು ಒಂದು ಮಾತು ಹೇಳಿ.
ನೀವು ಕೂತ್ಕೊಳ್ಳಿ ಈಗ ಮುನಿರತ್ನ ಕೂತ್ಕೊಳ್ಳಿ
ಅವ್ರು ಅಧ್ಯಕ್ಷರೇ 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 ಏನ್ ತೊಂದರೆ ಇಲ್ಲ.
ಮುನಿರತ್ನವ್ರೆ.
ಅವರು ಪಾಪ ಸ್ವಾರ್ಥ ತಪ್ಪೇನಿಲ್ಲ ಮನುಷ್ಯಂಗೆ, ನನಗೂ ಸ್ವಾರ್ಥ ಇದೆ, ಅವ್ರಿಗೂ ಸ್ವಾರ್ಥ ಇದೆ. ಈಗ ಹಿಂದೆ ಅಲ್ಲಿ ಎಂಬಾಸಿ ಅವ್ರದ್ದು ಒಂದು ಇನ್ನೂರೈವತ್ತು ಇನ್ನೂರು ಎಕರೆ ಅಲ್ಲೇನೋ ಜಮೀನಿದೆ. ಅವರು ನನ್ನ ಹೆಸರು ಬರಬೇಕು ಅಂತೇಳಿ ಎಂಬಾಸಿದು ಅಂತ ಅಂದ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ನೂರ ನಲ್ವತ್ತು ಕೋಟಿ ರೂಪಾಯಿ ಸ್ಟೇಷನ್ ಮಾಡಬೇಕು, ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಬರೀ ಒಂದು ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಇವ್ರದ್ದು ಒಂದು ಎಪ್ಪತ್ತೆಂಬತ್ತು ಎಕರೆ ಇದೆ. ಇವರು ದುಡ್ಡು ಕೊಟ್ಬಿಡ್ಲೆ ಮುನಿರತ್ನ ಹೆಸರೇ ಇಟ್ಬಿಡ್ತೀನಿ ಸ್ಟೇಷನ್.
ಓಕೆ, ಆಯ್ತಲ್ಲ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ ಇರೀ
ಮುನಿರತ್ನ ಹೆಸರು I am ready.
ಹಂಪನಗೌಡ ಬಾದರ್ಲಿ ಅವರು
Money,
ಸಭಾಧ್ಯಕ್ಷರೇ
ಏ ಅಲ್ಲ ಅಲ್ಲ,
that is the
ಒಂದ್ ನಿಮಿಷ ಇದನ್ನ
ಇದೆಂತ ಇದು
policy.
ಮುಂದುವರ್ಸಿ.
ಉತ್ತರ ರೀ? ಅಂದ್ರೆ ಅಲ್ಲ, ಈಗ ಐತಲ್ಲ, ಅಂದ್ರೆ ದುಡ್ಡು ಯಾರು ಜನ ಕೊಡ್ಲಿಕ್ಕೆ ಸ್ಟೇಷನ್ ಮಾಡೋದಿಲ್ಲ,
ಈಗ ಒಂದ್ ನಿಮಿಷ,
ಯಾರು ಮಾಡ್ತಾರೆ? ಯಾರು ಕೊಡೋದು?
ಮತ್ತೆ ಹೆಂಗ?
ಸರ್ಕಾರ ಸರಿ ಮಾಡ್ತಾರೆ.
ಈಗ
ಅಲ್ಲ, ಈಗ ಡಿ ಪಿ ಆರ್ ದಲ್ಲಿ ಇದೆ ಸ್ಟೇಷನ್, ಸರ್ಕಾರ
ಇಲ್ಲೇ ಸಭಾಧ್ಯಕ್ಷರೇ,
ಹೌದಪ್ಪ, ಈಗ ಬೆಲ್ಲ ನೀವು ಅರ್ಥ
ಸ್ವಂತ ರೊಕ್ಕದಲ್ಲೇ ಮಾಡ್ಲಿ.
ಇದು ಬಹಳ ಗಂಭೀರವಾದ ಪ್ರಶ್ನೆ, ಇದು
ಮಾಡಿಕೊಳ್ಳಿ, ಅವ್ರು ಫಸ್ಟ್ ಕೊಡ್ತಾರೆ.
ಅಲ್ಲ, ಇದು
ಯಾರು
ಗಂಭೀರವಾದ ಪ್ರಶ್ನೆ ಇದು
ಹೆಂಗ?
ಮಾಡಿ ಸರ್ಕಾರ ಸರ್ಕಾರದ ಸರಿ ಮಾಡ್ತದಂತೆ.
ಅಲ್ಲ, ಅದೇ ಒಂದೇ ಅಧ್ಯಕ್ಷರೇ, ಈಗ ಏ ತಾಳಪ್ಪ ಒಂದೇ ನಿಮಿಷ.
ಸಭಾಧ್ಯಕ್ಷರೇ, ಇದು ಗಂಭೀರವಾದ ಪ್ರಶ್ನೆ. ಒಂಬತ್ತು ಕಿಲೋಮೀಟರ್ ಸ್ಟೇಷನ್ ಟು ಸ್ಟೇಷನ್.
ಈಗ ಹಿಂದೆ ಸಿ ಎಂ ಅವರು ಅದನ್ನ ಅನುಮೋದನೆ ಮಾಡಿದ್ದಾರೆ, ಕೃಷ್ಣ ಬೈರೇಗೌಡನು ಕಟ್ಬೇಕಂತ. ಈಗಾಗಲೇ ಅವರು ಕಟ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಡು ಒಂದು ಕೋಟಿ ಕಟ್ಟಿದ್ದಾರೆ. ಮುನಿರತ್ನ ಏನ್ ಹೇಳ್ತಾ ಇದ್ದಾನೆ, ಒಂದು ಕೋಟಿ ಕಟ್ಟಿದ್ದಾರೆ, ಇನ್ನು ಉಳಿದದ್ದು ನೂರ ಹತ್ತೊಂಬತ್ತು ಕೋಟಿ ಕಟ್ಲಿ, ಉಪಮುಖ್ಯಮಂತ್ರಿಗಳು ಒಂದ್ ಸ್ವಲ್ಪ ಧಮಕಿ ಹಾಕ್ಲಿ ಅಂತ ಅಷ್ಟೇ ಹೇಳಿದ್ವು, ಬೇರೆ ಏನು ಹೇಳಿಲ್ಲ ಅವರು.
ಓಕೆ, ಆಯ್ತು,
ನಾನ್ ನಂಬಿಕೆ ಇಲ್ಲ.
ಹಾ, ಅಷ್ಟು ಹೇಳಿದ್ರೆ ಮುಗ್ದೋಯ್ತಪ್ಪ.
ಈಗ ಎಂಬೆಸಿ ಹೆಸರು ಯಾಕೆ ಬೇಕು?
ಅಷ್ಟ ಅಷ್ಟೇ
ಮುನಿರತ್ನ ಅಂಡ್ ಕಂಪನಿ ಅಂತ ಒಂದು ಬೇಕಾದ್ರೆ ಕ್ಯಾನ್ಸಲ್ ಮಾಡ್ಬಿಟ್ಟು
ಮಾನ್ಯ ಸಭಾಧ್ಯಕ್ಷರೇ,
ಬೇಡ.
ಕೊಡೋಣ,
ಈಗ ನೀವು ಅಗ್ರಿಮೆಂಟ್ ಮಾಡ್ಬಿಟ್ಟಿದ್ದೀರಲ್ಲ, ಅಗ್ರಿಮೆಂಟ್ ಯಾರ ಜೊತೆನೂ
ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇದನ್ನ
ಬೇಕಾದ್ರೆ ಕ್ಯಾನ್ಸಲ್ ಮಾಡೋಣ.
ಮಾಡಿದಿರಲ್ಲ, ಈಗ ಅಗ್ರಿಮೆಂಟ್ ಆಗೋಗ್ಬಿಟ್ಟಿದೆ.
ಜಾರ್ಕೊಳ್ಳೋ ಅಂತ ಉತ್ತರ ಬೇಡ. ಅಣ್ಣ ಅಣ್ಣ ಒಂದ್ ನಿಮಿಷ
ಅಗ್ರಿಮೆಂಟ್ ಆಗಿಲ್ಲ ಅಂದಿದ್ರೆ ಅವ್ರ ಪ್ರಶ್ನೆ ಬರ್ತಾ ಇತ್ತು.
ಓಕೆ, thank you, ಮುಗೀತು.
ಸಭಾಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಇಲ್ಲ ಇಲ್ಲ ನಾನು ದಯವಿಟ್ಟು.
ಹೇಳಿದ್ರಲ್ಲ, ಹೇಳಿದ್ದಾರೆ ಫಿನಿಶ್.
ನನ್ಗೆ ಉತ್ತರ ಕೊಡಿ. ಉಪಮುಖ್ಯಮಂತ್ರಿಗಳಿದ್ರೆ ಜಾರ್ಕೊಳ್ಳೋಂಥ ಪ್ರಶ್ನೆ ಬೇಡ. ಇದು ಸರ್ಕಾರದ ಅವಶ್ಯಕತೆ ಇದೆಯಲ್ಲ ಅನ್ನೋದಕ್ಕೆ ಉತ್ತರ ಕೊಡ್ಲಿ.
ಓಕೆ
ಇದು ಮುನಿರತ್ನ ಎಂಬೆಸಿ ಅಲ್ಲ, ಇದು ಇದು ಸಾರ್ವಜನಿಕರಿಗೆ ಅವಶ್ಯಕತೆ ಇದೆ ಇಲ್ಲ ಅಷ್ಟು ಕೊಡ್ಲಿ ಸಾಕು.
ಓಕೆ ಸರಿ, ಎಲ್ಲ ಗೊತ್ತಿದೆ ಎಲ್ಲರಿಗೂ. ಓಕೆ, ಹಂಪ
ಎರಡೇ ಉತ್ತರ.
ಕೃಷ್ಣ ಬೈರೇಗೌಡರು ನನ್ನ ಹತ್ರ ಮಾತಾಡಿದ್ದಾರೆ, ಪರಿಸ್ಥಿತಿ ಬಗ್ಗೆ ತಿಳಿಸಿದ್ದಾರೆ.
ಹಂಪನಗೌಡ ಬಾದರ್ಲಿ,
ಅವ್ರ ಕ್ಷೇತ್ರ, ಅವ್ರ ಹೇಳಿದ ಮಾತನ್ನ ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಅವ್ರದ್ದು ಪಬ್ಲಿಕ್ಕು, ನಿಮ್ದು ಪ್ರೈವೇಟ್, ಇಷ್ಟೇ ಸುಮ್ಮನೆ.
ಹಂಪನಗೌಡ Badarli ಅವರು.
Thank you.
ಆಯ್ತು, ಎಷ್ಟು ಬರ್
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಬಾದರ್ಲಿ ಹಂಪನಗೌಡರ ಪ್ರಶ್ನೆಗೆ ಉತ್ತರವನ್ನು ಒದಗಿಸಿದ್ದೇವೆ.
ಕೇಳಿರ್ತಕ್ಕಂಥ ಪ್ರಶ್ನೆ, ನನ್ನ ಮತಕ್ಷೇತ್ರದಲ್ಲಿ ಅಂಬಾದೇವಿ ದೇವಸ್ಥಾನ ನಾನ್ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಪವಿತ್ರವಾ
ಬಟನ್ ಹಾಕ್ರಿ, ಬಟನ್ ಹಾಕ್ರಿ, ಬಟನ್ ಹಾಕ್ಕೊಡ್ರಿ.
ಬಟನ್ ಹಾಕಿ ಪವಿತ್ರವಾದ ಸ್ಥಳ.
ಇಲ್ಲಿ ಎಲ್ಲಿದೆ ಅಲ್ಲಿ?
ಸುಮಾರು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕ ಮೂರು ನಾಲ್ಕು ರಾಜ್ಯಗಳ ಭಕ್ತರ ಆ ದೇವಸ್ಥಾನಕ್ಕೆ ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಏಳೆಂಟು ಲಕ್ಷ ಜನ ಸೇರ್ತಾರೆ. ಅಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯೂ ಕೂಡ ಇದೆ. ಅದರ ಜೊತೆಗೆ ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನನೂ ಸೇರ್ತಾರೆ. ಈ ತಾಣವನ್ನು ಪ್ರವಾಸಿ ತಾಣವನ್ನಾಗಿ ಘೋಷಣೆ ಮಾಡಬೇಕು ಅಂತ ಒಂದು ಮಾನ್ಯ ಮಂತ್ರಿಗಳಲ್ಲಿ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೆ. ಆ ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ದಯವಿಟ್ಟು ಅದರ ಜೊತೆಗೆ ಇನ್ನೊಂದು ವಿಚಾರ, ಈ ಒಂದು ದೇವಸ್ಥಾನ ಪ್ರಸಾದ್ ಟೂ ಸ್ಕೀಮ್ನಲ್ಲಿ ಕೂಡ ಅದಕ್ಕೆ ಒಂದು ಅನು ಈಗಾಗಲೇ ಡಿ ಪಿ ಆರನ್ನು ತಯಾರು ಮಾಡಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸಿಕೊಡಲಾಗಿದೆ. ಅದ್ರ ಬಗ್ಗೆ ಕೂಡ ಸ್ಪಷ್ಟ ಒಂದು ಉತ್ತರವನ್ನು ಅವರಿಂದ ನಾನು ಬಯಸ್ತಾ ಇದ್ದೇನೆ.
ತಡ್ರಿ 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 ಸೆಕ್ರೆಟರಿ. ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಹಂಪನಗೌಡ ಬಾದರ್ಲಿ ಅವರು ಕೆಲವು ಹೆಚ್ಚಿನ ಮಾಹಿತಿಯನ್ನು ಒದಗಿಸಿದ್ದಾರೆ. ಅವರೇನು ಮೂಲ ಪ್ರಶ್ನೆ ಕೇಳಿದರು, ಆ ಪ್ರಶ್ನೆಗೆ ಶ್ರೀ ಅಂಬಾ ಮಠವನ್ನು ಪ್ರವಾಸೋದ್ಯಮ ಇಲಾಖೆಯಿಂದ ಪ್ರವಾಸಿ ತಾಣವನ್ನಾಗಿ ಮಾಡೋದರ ಬಗ್ಗೆ ಈಗಾಗಲೇ ನಾವು ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತನೇ ಇಸ್ವಿಯ ಏನು ಪ್ರವಾಸೋದ್ಯಮ ನೀತಿ ಇದೆ, ಆ ನೀತಿಯನ್ನು ಈಗಾಗಲೇ ಪ್ರಕಟ ಮಾಡಿದ್ದೇವೆ. ಅದರಲ್ಲಿ ಈ ಅಂಬಾ ಮಠ ಇರೋದನ್ನು ನಿಮಗೆ ಹೇಳಿದ್ದೇವೆ.
ಸೇರಿ
ಆ ನಮ್ಮ ಆದೇಶದ ಸುಮಾರು ಎಪ್ಪತ್ತು ಪೇಜ್ಗಳ ಪಟ್ಟಿಯನ್ನು ಸಹಿತ ತಮಗೆ ಕೊಟ್ಟಿದ್ದೇನೆ. ಇದು ಒಂದು. ಎರಡನೇದು ಅಧ್ಯಕ್ಷರೇ,
ಪ್ರಸಾದ್ ಟೂ.
ನಾವು ಸಿನ್ನೂರಿನೊಳಗನ ನಿಮ್ಮ ಹಳೆ ಪಾಲಿಸಿಯೊಳಗೆ ಮೂರು ಸ್ಥಳಗಳಿದ್ದು, ಈಗ ಇವು- ಇಲ್ಲ, ಸಿನ್ನೂರೊಳಗೆ, ಸಿನ್ನೂರು ತಾಲೂಕಿನೊಳಗೆ ಯಾವುದೇ ಸ್ಥಳಗಳಿರಲಿಲ್ಲ. ಈಗ ಮೂರು ಸ್ಥಳಗಳನ್ನು ಪ್ರವಾಸಿ ತಾಣ ಮಾಡ್ತಾ ಇದ್ದೀವಿ. ರಾಯಚೂರು ಜಿಲ್ಲೆಯೊಳಗೆ ಎಂಟು ತಾಣಗಳನ್ನು ಇದು ಇಪ್ಪತ್ತು ಇಪ್ಪತ್ತೈದನೇ ಪಾಲಿಸಿಯೊಳಗೆ ಅವು ಮೂವತ್ತೊಂಬತ್ತು ತಾಣಗಳನ್ನು ನಾವು ಈಗಾಗಲೇ ಮಾಡೋದಕ್ಕೆ ನಿರ್ಣಯಿಸಿ ಈಗಾಗಲೇ ಪ್ರಕಟ ಮಾಡಿದ್ದೇವೆ. ಕಲ್ಯಾಣ ಕರ್ನಾಟಕದಲ್ಲಿ ನೂರ ಹದಿನೈದು ಇದ್ದಿದ್ದನ್ನು ಎರಡುನೂರ ಹದಿನಾಲ್ಕು ಪ್ರವಾಸಿ ತಾಣಗಳನ್ನು ಮಾಡ್ತಾ ಇದ್ದೀವಿ. ತಾವು ವಿಶೇಷವಾಗಿ ಪ್ರಸಾದ್ ಸ್ಕೀಮ್ನೊಳಗೆ ಈ ಅಂಬಾಮಠದ ಅಭಿವೃದ್ಧಿ ಮಾಡೋದ್ರ ಸಲುವಾಗಿ ವಿಶೇಷ ಆಸಕ್ತಿ ವಹಿಸಿದ್ದೀರಿ. ಡಿ ಪಿ ಆರ್ ಮಾಡೋದ್ರೊಳಗೂ ಸಹಿತ ತಾವು ಆಸಕ್ತಿ ವಹಿಸಿ, ಆದರೆ ಅದು ಇಲ್ಲಿವರೆಗೆ ಬೆಂಗಳೂರು ನಮ್ಮ ನಿರ್ದೇಶಕರ ಕೈಗೆ ಬಂದು ತಲುಪಿಲ್ಲ. ನಾನು ನಮ್ಮ ಆಪ್ತ ಕಾರ್ಯದರ್ಶಿಗೆ ಈಗಾಗಲೇ ಹೇಳಿ ನಿಮ್ಮ ಜಿಲ್ಲಾಧಿಕಾರಿಗಳ ಹತ್ರ ಮಾತನಾಡಿ ಆ ಡಿ ಪಿ ಆರ್ ಬೇಗ ಬರೋದಕ್ಕೆ ವ್ಯವಸ್ಥೆಯನ್ನು ಮಾಡಿಸ್ತಾ ಇದ್ದೀವಿ. ತಾವು ಅಪೇಕ್ಷೆ ಪಟ್ಟ ಹಾಗೆ ಪ್ರಸಾದ ಯೋಜನೆಯೊಳಗೆ ಈ ಒಂದು ಪ್ರಸ್ತಾವನೆಯನ್ನು ನಾವು ಕಳಿಸ್ಕೊಡ್ತೀವಿ.
ಮ- ಮಾನ್ಯ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ವಿಚ
ಓಕೆ, ಈಗ ಲಿಖಿತ ಮೂಲಕ ಉತ್ತರ ಪ್ರಶ್ನೆ ಮಂಡಿಸುವುದು.
ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ ಎರಡು ನೂರ ಮೂವತ್ತು ಪ್ರಶ್ನೆಗಳ ಪೈಕಿ ನೂರ ಹತ್ತು ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಬಿಲ್.
ಸನ್ಮಾನ್ಯ ಅಧ್ಯಕ್ಷರೇ, ನೆನ್ನೆ ನಿಲುವಳಿದು ಕ್ವಶನ್ ಅವರ್ ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿ
ಓಕೆ, ಈಗ ಒಂದು ಒಂದು ಸೆಕೆಂಡ್. ಹೌದು ಹೌದು, ಈಗ ಝೀರೋ ಅನ್ನು ಕೇಳ್ತಾ ಕೊಡ್ಬೇಕಾ ಬೇಡ?
ಕೊಡಿ ಕೊಡಿ ಕೊಡಿ.
ಕೊಟ್ಟು ಅದಾದ ತಕ್ಷಣ ನಾನು ಕೊಡ್ತೀನಿ ನೋಡಿ.
ಒಂದು ಝೀರೋ ಬೇಗ ಪ್ರಸ್ತಾವನೆ ಮಾಡಿ.
ಇಲ್ಲೇ ಇಲ್ಲೇ ಸರಿ ಮಾಡ್ಬಿಡ್ತೀರಿ ಎಲ್ಲ.
ಹೌದಾ?
ಫಾ- ಪ್ರಶ್ನೆ ಬೇಗ ಫಾಸ್ಟ್.
ಮಾನ್ಯ ಅಧ್ಯಕ್ಷರೇ, ಕಳೆದ ಹನ್ನೆರಡು ಹದಿಮೂರು ದಿನಗಳಿಂದ ಧರ್ಮಸ್ಥಳವನ್ನ ಕೇಂದ್ರವಾಗಿ ಇಟ್ಟುಕೊಂಡು ಅಸಹಜ ಸಾವಿನ ಕುರಿತಂತೆ ಎಸ್ ಐ ಟಿ ತನಿಖೆಯನ್ನು ಮಾಡ್ತಾ ಇರೋದನ್ನು ನಾನು ಸ್ವಾಗತಿಸ್ತೇನೆ. ಸರ್ಕಾರ ಇದರ ಕುರಿತಂತೆ ಸತ್ಯಾಸತ್ಯತೆಗಳು ಬರಬೇಕು ಅನ್ನೋದ್ರ ಬಗ್ಗೆ ನಮ್ದು ಯಾರ್ದು ಕೂಡ ಭಿನ್ನಾಭಿಪ್ರಾಯಗಳಿಲ್ಲ. ಆದರೆ ತನಿಖೆಯ ನೆಪದಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಅವಹೇಳನ ಮಾಡುವಂತ ಪ್ರಕ್ರಿಯೆಗಳು ನಿರಂತರವಾಗಿ ಕಳೆದ ಕೆಲವು ದಿನಗಳಿಂದ ನಡೀತಾನೆ ಬಂದಿದೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವರು ಕೊಡ್ತಾ ಇರುವಂತಹ ಹೇಳಿಕೆಗಳನ್ನು ನೋಡಿದಾಗ ಇಡೀ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿರುವಂತ ಪ್ರವೃತ್ತಿ ಬೆಳೆದಿರುವಂಥದ್ದು ನಮ್ಮೆಲ್ಲರ ನಂಬಿಕೆಗಳ ಮೇಲೆ, ನಮ್ಮೆಲ್ಲರ ಶ್ರದ್ಧೆಯ ಮೇಲೆ ದೊಡ್ಡ ಆಘಾತವನ್ನ ಇವತ್ತು ನಿರ್ಮಾಣ ಮಾಡಿದೆ.
ಆರಂಭದಲ್ಲಿ ಅನಾಮಿಕ ಐದು ಗುಂಡಿ, ಆರು ಗುಂಡಿ, ಹತ್ತು ಗುಂಡಿ, ಹದಿಮೂರು ಗುಂಡಿ ಅಂತ ಹೇಳಿ ಇವತ್ತು ಹದಿನೈದು ಹದಿನಾರು ಗುಂಡಿಗಳ ಗುಂಡಿಗಳನ್ನು ತೆಗೆದರೂ ಕೂಡ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ.
ಆಯ್ತು ಈಗ.
ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾನು ನಿಮ್ಮ ಮುಖಾಂತರ ಆಗ್ರಹವನ್ನು ಮಾಡುವಂಥದ್ದು, ರಾಜ್ಯದಲ್ಲಿರುವಂತಹ ಊಹಾಪೋಹಗಳಿಗೆ ನೀವು ತೆರೆ ಎಳಿಬೇಕು. ಎಸ್ ಐ ಟಿಯ ತನಿಖೆ ಯಾವ ಹಂತಕ್ಕೆ ತಲುಪಿದೆ, ತನಿಖೆ ಇನ್ಯಾವುದೋ ದಿಕ್ಕಿನ ಕಡೆಗೆ ಹೋಗೋದಕ್ಕಿಂತ ಮುಂಚೆ ಇನ್ಯಾರೋ ಬಂದು ಹೇಳ್ತಾರೆ ಎನ್ನುವ ಕಾರಣಕ್ಕೆ ಎಷ್ಟು ಗುಂಡಿಗಳನ್ನು ಕೂಡ ತೆಗಿಲಿಕ್ಕಾಗಲ್ಲ. ಹಾಗಾಗಿ ಧಾರ್ಮಿಕ ನಂಬಿಕೆಯ ಮೇಲೆ ಯಾರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ ಅಂಥವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು.
ಓಕೆ,
ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ ಕಾಪಾಡಲಿಕ್ಕೆ ಸರ್ಕಾರ ಎಚ್ಚರಿಕೆಯನ್ನ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ಹಿನ್ನೆಲೆಯಿಂದ ಈ ತನಿಖೆ ಎಲ್ಲಿಯ ತನಕ ಬಂದಿದೆ ಅನ್ನುವಂಥದ್ದನ್ನ ಮಾನ್ಯ ಗೃಹ ಸಚಿವರು ತಕ್ಷಣ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ. ಇನ್ನೆಷ್ಟು ಗುಂಡಿ ತೆಗಿತೀರಿ ಅನ್ನುವಂಥದ್ದನ್ನು ಕೂಡ ಸರ್ಕಾರ ಸ್ಪಷ್ಟ ಮಾಡಬೇಕು.
ಆಯ್ತು, ಪ್ರಸ್ತಾವನೆ ಮಾಡಿದಿರಲ್ಲ.
ಎಷ್ಟು ಗುಂಡಿ ತೆಗಿತೀರಿ, ಇಲ್ಲಿಯ ತನಕ ಮೂಳೆ ಸಿಕ್ಕಿದೆಯಾ ಮಣ್ಣು ಸಿಕ್ಕಿದೆಯಾ ಅನ್ನುವಂಥದ್ದನ್ನ ಸರ್ಕಾರ ಸ್ಪಷ್ಟ ಮಾಡಿ.
ಝೀರೋ ಅವರೇ, ಸುನೀಲ್ ಕುಮಾರ್ ಝೀರೋ ಅವರೇ, ಇದು ನಾನು ಹೇಳಿದ್ದೆ ನಾಳೆ ಡೀಟೇಲ್ ಚರ್ಚೆ ಕೊಡ್ತೇನೆ ಅಂತೇಳಿ. ಈಗಲೇ ಅರ್ಜೆಂಟ್ ಒಂದು ನಿಮಿಷ ಅಂತ ಹೇಳ್ತೀರಿ. ಈಗ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸುನೀಲ್ ಸುನೀಲ್ ಕುಮಾರ್ ಅವರು ಬಹಳ ಪ್ರಾಮುಖ್ಯವಾದಂಥ ಮತ್ತು ಗಂಭೀರವಾದಂಥ ಪ್ರಶ್ನೆಯನ್ನು ಇವತ್ತು ಶೂನ್ಯ ವೇಳೆಯಲ್ಲಿ ಎತ್ತಿದ್ದಾರೆ.
ಯಾಕೆ ಎಲ್ಲ ಎದ್ದಿದ್ದೀರಿ? ಕೂತ್ಕೊಳ್ಳಿ ಅಲ್ಲಿ. ಗಣೇಶ್, ರಂಗನಾಥ್,
ನಾವು ಸರ್ಕಾರ ಏನು ಕಂಪ್ಲೇಂಟ್ಸ್ ಬಂತು, ಜೊತೆಗೆ ಆ ಭಾಗದ ಜನಸಮುದಾಯದ ಒತ್ತಾಯದ ಮೇಲೆ ಇದಕ್ಕೆ ತನಿಖೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನು ಹತ್ತೊಂಬತ್ತು ಏಳು ಇಪ್ಪತ್ತೈದರಲ್ಲಿ ಒಂದು ಎಸ್ ಐ ಟಿಯನ್ನೇ ಪಾರ ಪ್ರಾರಂಭ ಮಾಡಿ ತನಿಖೆಯನ್ನು ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ. ಈ ತನಿಖೆ ನಡೀತಾ ಇದೆ. ತನಿಖೆ ಪೂರ್ಣ ಆಗಬೇಕು, ಅದಕ್ಕೂ ಒಂದು ಕಾಲಮಿತಿನೂ ಕೂಡ ಇರುತ್ತೆ. ತನಿಖೆ ಅಂತ ಹೇಳಿದರೆ ಎಷ್ಟು ತಾವು ಹೇಳಿದಾಗೆ ನೂರಾರು ಗುಂಡಿಗಳನ್ನ ಅಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ಹಂತಕ್ಕೆ ತಲುಪಿದ ಮೇಲೆ ಖಂಡಿತವಾಗಿ ಎಸ್ ಐ ಟಿನವರು ವರದಿಯನ್ನು ಕೊಡ್ತಾರೆ. ಆ ವರದಿ ಬಂದ ಮೇಲೆ ನಾನು ಹೆಚ್ಚಿನ ಮಾಹಿತಿಯೊಂದಿಗೆ ಉತ್ತರವನ್ನು ಕೊಡಬಹುದು. ಆದ್ದರಿಂದ ವರದಿ ಬಂದ ನಂತರ ನಾನು ಇದಕ್ಕೆ ಉತ್ತರವನ್ನು ಕೊಡ್ತೇನೆ.
ಮಾನ್ಯ
ಇವಾಗ ಅಲ್ಲ ಅಲ್ಲ ಸಭಾಧ್ಯಕ್ಷರೇ,
ಎಲ್ಲ
ಆಯ್ತು,
ಒಂದಲ್ಲ ಅಲ್ಲ ಒಂದೇ ಬಹಳ ಇದು ಬಹಳ
ತಾರೀಖ್ ಆಯ್ತು, ಬರೆದು ಕೊಡಿ, ಕೊಡ್ತಾರೆ.
ಅಲ್ಲ ಸಭಾಧ್ಯಕ್ಷರೇ, ನಾನು ಗೃಹ ಸಚಿವರಲ್ಲಿ ಒಂದ್ ಕೇಳ್ತೀನಿ.
ಓಕೆ,
ಅನಾಮಿಕ ಸುಳ್ಳು ಹೇಳೋರು ಅಂತ ಈಗ ಆಲ್ರೆಡಿ ಗೊತ್ತಾಗಿದೆ. ಎಷ್ಟು ಗುಂಡಿ ಅಂತ ತಗ್ಸೋದು?
ಆಯ್ತು,
ಈಗ
ಅಲ್ಲ, ಅನಾಮಿಕ ಎಲ್ಲೆಲ್ಲಿ ತೋರಿಸ ಎಲ್ಲ ಕಡೆ ಹೆಗ್ಗಕ್ಕಾಗುತ್ತ ಹಂಗಾದ್ರೆ?
ಓಕೆ.
ಈಗ
ಅವನ ಅನಾಮಿಕ ಬುರುಡೆ ಎಲ್ಲಿಂದ ಸಿಕ್ಕಿದೆ?
ಆ ಉತ್ತರ ಕೊಟ್ಟಿದ್ದಾರಲ್ಲ,
ಬುರುಡೆ ಎಲ್ಲಿಂದ ತಂದ ಅವನು?
ಈಗ ಸಭಾಧ್ಯಕ್ಷರೇ,
ಅಲ್ಲ, ಬುರುಡೆನ ಎಲ್ಲಿಂದ ತಂದ ಅನಾಮಿಕ?
ಯಾ ಎಲ್ಲ ಕೂತ್ಕೊಳ್ಳಿ ಒಂದು ನಿಮಿಷ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ, ಒಂದೇ
ಯಾಕೆ ಕೂಗಾಡ್ತೀರಿ?
ಅಲ್ಲ, ಅವ್ನು ಬುರುಡೆ ಎಲ್ಲಿಂದ ತಗೊಂಬಂದಂತ ಗೊತ್ತಾಗಬೇಕಲ್ಲ.
ಜಸ್ಟ್ ಒಂದ್ ಮಿನಿಟ್, ಒಂದ್ ಮಿನಿಟ್. ಈಗ ಉಸ್ತುವಾರಿ ಸಚಿವರು
ಆಯ್ತು, ಬಸ್ ಕೂತ್ಕೊಳ್ಳಿ.
ಎಲ್ಲಿ ಸಿಕ್ತು ಬುರುಡೆ ಅವನಿಗೆ?
ದಕ್ಷಿಣ ಕನ್ನಡದ
ಆಯ್ತು, ಅಲ್ಲಿ ಬೊಬ್ಬೆ ಹಾಕಿದ್ರೆ ಆಯ್ತು, ನಿಂತ್ಕೊಂಡು ಕೂತ್ಕೊಂಡು ಯಾರಿಗೆ ಕೇಳ್ತಾರೆ ನಿಮ್ಮ ಬೊಬ್ಬೆಗೆಲ್ಲ? ಇಲ್ಲಿ ಸುಮ್ಮನೆ ಅನಗತ್ಯವಾಗಿ ಇಷ್ಟು ದಿವಸ ಕಚೇರಿಯಲ್ಲಿ ಇದ್ರು, ಯಾಕೆ ಹೋಗಿ ಮಾತಾಡ್ಲಿಲ್ಲ? ಕಚೇರಿಯಲ್ಲಿ ಅಲ್ಲಿ ಹೋಗಿ ಮಾತಾಡ್ಬೇಕಿತ್ತು, ಆಫೀಸಲ್ಲಿ ಅಲ್ಲಿ ಮಾತಾಡದೆ ಅವರು ಝೀರೋ ಪ್ರಶ್ನೆ ಎತ್ತಿದಾಗ ನೀವೆಲ್ಲ ನಿಂತೀರ ಅಂತ ಹೇಳಿದ್ರೆ
ಸ್ವಲ್ಪ ಇರ್ರಿ.
ಇಷ್ಟು ದಿವಸ ಯಾಕೆ ಹೋಗಿ ಮಾತಾಡ್ಲಿಲ್ಲ ನೀವು ಯಾರು ಕೂಡ?
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ ಒಂದ್ ನಿಮಿಷ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮತ್ತೆ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಒಂದು ಹೇಳಿಕೆ ಮಾಡಿದ್ರು. ದಕ್ಷಿಣ ಕನ್ನಡ ಪೊಲೀಸ್ ಅವರೇ ಇದನ್ನ ಬಹಳ ಚೆನ್ನಾಗಿ ಪ್ರೊಸೀಡ್ ಮಾಡ್ತಾ ಇದ್ರು, ವಿಚಾರಣೆ ಮಾಡಕ್ಕೆಲ್ಲ ಅರ್ಹತೆ ಇದೆ, ಅವ್ರಿಗೆ ಕ್ಷಮತೆ ಇದೆ. ಆದರೆ ಎಡಪಂಥೀಯ ಕೆಲವು ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಅವರ ಆಗ್ರಹದ ಮೇಲೆ ಎಸ್ ಐ ಟಿ ಮಾಡಿದ್ವಿ ಅಂತ ಅವರು
ನಾಳೆ ಇದನ್ನ ಚರ್ಚೆಗೆ ತಗೊಳ್ಬೇಕಾದ್ರೆ
I will complete I will complete ಈಗ ಈಗ
Sir, ನಾಳೆ ಚರ್ಚೆ ನಾಳೆ
ಆಯ್ತು, ನಾಳೆಗೆ ಇವತ್ತು ಬೇಡ. ಮಚ್ಚೆ ನೀವು you are a senior member, you are senior.
ನಾಳೆ ಚರ್ಚೆ
ಇದು ಅಗತ್ಯದ ವಿಚಾರ.
ಅಲ್ಲ, ನಾಳೆ ಚರ್ಚೆ ತಗೊಳ್ಳಿ ಸರ್, ಚರ್ಚೆ ತಗೊಳ್ಳಿ.
ಇದು ಅಗತ್ಯದ ವಿಚಾರ ಅಂತ ಕೇಳಿಕೊಂಡೆ ಪ್ರತಿಪಕ್ಷ ನಾಯಕರು ಮತ್ತು ಸುರು ಕೇಳಿದಾಗ ಇದಕ್ಕೆ ನಾವೀಗ ಚರ್ಚೆಗೆ ಅವಕಾಶ ಮಾಡಿರೋದು ಕೊಟ್ಟಿರೋದು.
ದಿನೇಶ್,
ಇದಕ್ಕೆ ಬೇಕಾದ ನಾಳೆಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾಳೆ ಬೇ- ಉತ್ತರ ಕೊಡುವಾಗ ಮತ್ತೆ ಬೇಕಾದ್ರೆ ನಾವು ಚರ್ಚೆಗೆ ತಗೊಳ್ಳಿ. ಈಗ ಝೀರೋ ಅವರಲ್ಲ, ನೀವು ಬೇಕು ನಾಳೆ ಅವಕಾಶ ಕೊಡ್ತೇನೆ.
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ. ಇಲಾಖೆ ಒಳ್ಳೆ ಕೆಲಸ
ಮನ ಬಂದಂತೆ ಮನ ಬಂದಂತೆ ಒಬ್ಬ ವ್ಯಕ್ತಿ ಹೇಳ್ತಾ ಹೋಗಿದ್ದಾನೆ.
ಆಯ್ತು, ಮತ್ತೆ ನೀವು ನೋಡಿ, ಇವರು ಒಳ್ಳೆ ನಾಳೆ ಕೊಡ್ತೇನೆ, ನಾಳೆ ಚರ್ಚೆ ಮಾಡಿ ಕೊಡ್ತೇನೆ.
ಕೆಲವು ಬಹಳ ಹಿರಿಯ
ಆಯ್ತು, ಮಾತಾಡ್ ಕೇಳಿಲಿ.
ಸಮಯ ಕೊಡ್ತಾ ಇದ್ದಾರೆ. ಎಡಪಂಥೀಯರು ಪಶ್ಚಿಮ ಘಟ್ಟದಲ್ಲಿ ನಕ್ಸಲೈಟ್ ತಂದು ಹಾಕಿದ್ದು ಇದೇ ವ್ಯಕ್ತಿಗಳೇ.
ಆಯ್ತು, ಅದು ಬೇರೆ ಪ್ರಶ್ನೆ. ಈಗ ಇದನ್ನು ಮಾತಾಡಿ ಈಗ.
ಇವತ್ತು ಅದನ್ನ ಅನುಭವಿಸಿದ್ದೇವೆ ನಾವು.
ಆದ್ರೆ ಈಗ ಝೀರೋ ಅವರಲ್ಲಿ ಯಾಕೆ ಚರ್ಚೆ ಮಾಡ್ತೀವಿ?
ಇದನ್ನ
ಸೀರಿಯಸ್ ಅಲ್ವಾ?
ಮತ್ತೊಮ್ಮೆ ಏನ್ ಹೇಳಿದೆ ಅಂತ.
ಅದೇ ಚರ್ಚೆಗೆ ಅವಕಾಶ ಬೇಕಾದ್ರೆ ಕೊಡ್ತೇನೆ. ನೀವು ನಾಳೆ ಚರ್ಚೆಗೆ ಅವಕಾಶ ಕೇಳಿ, ಆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ. ಹರೀಶ್, ನಾಳೆ ಕೊಡ್ತೇನೆ ಚರ್ಚೆಗೆ.
ಅದರಲ್ಲಿ ತಪ್ಪೇನಿಲ್ಲ.
ನಾಳೆ ಅದನ್ನ
ಅನೇಕ ಅನೇಕ ಜನ ಅದು ಒತ್ತಾಯ ಮಾಡಿದ್ದಾರೆ.
ಮಂತ್ರಿ ಅವರೇ, ಮಂತ್ರಿ ಅವರೇ, ದಿನೇಶ್ ದಿನೇಶ್ ಮಂತ್ರಿ ಅವರೇ,
ದಿನೇಶ್
ಅವರೊಬ್ಬರೇ ಅಲ್ಲ.
ದಿನೇಶ್ ಮಂತ್ರಿ ಅವರೇ,
ನಾವು ನಿಷ್ಪಕ್ಷಪಾತವಾಗಿದ್ದೇವೆ. ನಾವು ಯಾರ ಪರನೂ ಇಲ್ಲ, ಎಡನೂ ಇಲ್ಲ, ಬಲನೂ ಇಲ್ಲ. ನಾವು ಎಲ್ರೂ ಬೇಕು ನಮ್ಗೆ.
ಒಂದು ದಿನೇಶ್ ಗುಂಡೂರಾವ್
ನಾವು ಯಾರ ಮುಚ್ಚಾಕುವಂತ ಪ್ರಶ್ನೆ ಇಲ್ಲ. ಸತ್ಯಾಂಶ ಹೊರಗೆ ಬರ್ಬೇಕು ಅಷ್ಟೇ, ಅಷ್ಟೇ. ಸತ್ಯಾಂಶ ಹೊರಗೆ ಬರ್ಬೇಕು. ನಾವು ಅವ್ರ ಪರ ಇವ್ರ ಪರ ಅಲ್ಲ, ನ್ಯಾಯದ ಪರ, ಸತ್ಯದ ಪರ ಅಷ್ಟೇ ನಾವು.
ಸನ್ಮಾನ್ಯ ಅಧ್ಯಕ್ಷರೇ, ಗೃಹ ಸಚಿವರು ನಾಳೆ ಸ್ಟೇಟ್ಮೆಂಟ್ ಮಾಡ್ಲಿ. ನಾಳೆ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಮಾಡಿದ್ರೆ ಒಳ್ಳೇದು ಅಂತ ನಾವು ಸಲಹೆ ಎಲ್ಲರೂ ಅದಕ್ಕೆ ಒಪ್ಪಿದ್ದಾರೆ.
ನೀವು ಚರ್ಚೆ ಕೇಳಿ ಕೊಡುವ ಅದು.
ಸ್ಟೇಟ್ಮೆಂಟ್ ಮಾಡೋದೇನಿಲ್ಲ ಮಾನ್ಯ ಅಧ್ಯಕ್ಷ.
ನಾಳೆ ಮಾಡೋಣ. ನಾಳೆನೇ ಹೇಳಿ ನಾಳೆ ಚರ್ಚೆಗೆ
ಎಸ್ I T ಎಸ್ ಐ ಟಿ ವರದಿ ಬರೋವರೆಗೂ ಏನ್ ಚರ್ಚೆ ಮಾಡ್ಬೋದು?
ಮಧ್ಯಂತರ ವರದಿ ಕೊಡಿ ಸರ್.
ಅಲ್ಲ, ನಾವು ಮಧ್ಯಂತರ ಮಧ್ಯಂತರ
ಮಧ್ಯಂತರ ವರದಿ ತಗೊಳ್ಳಿ. ಒಂದು ವಾರ ಏನ್ ಮಾಡಿದ್ರಿ? ಹನ್ನೆರಡು ದಿನ ಎಷ್ಟು ಗುಂಡಿ ಹಾಕಿದ್ರಿ ಸರ್? ಎಷ್ಟು ಗುಂಡಿ ಹಾಕಿದ್ರಿ? ಹನ್ನೆರಡು ದಿನ? ಮಧ್ಯಂತರ ವರದಿ ಬರ್ಬೇಕಲ್ಲ.
ವರದಿ ಬಂದ ಮೇಲೆ
ದಿನಕ್ಕೊಬ್ಬರೊಬ್ಬರು ಒಂದೊಂದು ಬುರುಡೆ ಹಿಡ್ಕೊಂಡ್ ಬಂದ್ರೆ ಹೆಂಗಾಗುತ್ತೆ?
ನೀವು ಚರ್ಚೆ ಕೇಳಿ ಕೊಡುವ.
ಒಂದು ವಾರ ತನಿಖೆ ಏನಾಗಿದೆ ಅನ್ನೋದನ್ನ ಹೇಳಿ, ಸ್ಟೇಟ್ಮೆಂಟ್ ಮಾಡಿ ಒಂದು ವಾರದ ಏನಾಗಿದೆ ಅಂತ.
ಗುಂಡಿ ಹಾಕಿದ್ದು ಆಗಾಗ ಬಂದು ಮಾಹಿತಿ ಕೊಟ್ಟೋಗಿದಾರಲ್ಲ ತಮ್ಮ ಅಧಿಕಾರಿಗಳು ತಮ್ಗೆ.
ಇವತ್ತು ಇನ್ನೊಬ್ಬ ಬಂದು ಹೇಳಿಕೆ ಕೊಡ್ತಾನೆ, ನಾಳೆ ನಂದೊಂದು ಗುಂಡಿ ಇದೆ ಅಂತ ತೆಗಿತಾ ಕೂತ್ರೆ ನೀವು.
ಆಯ್ತು, ನೀವು ಝೀರೋ ಯಾಕೆ ತಂದ್ರಿ? ಬೇರೆ ತರಬೇಕಿತ್ತು ಚರ್ಚೆ ಮಾಡ್ಲಿಕ್ಕೆ.
ಅಲ್ಲ, ಮಧ್ಯಂತರ ಮಧ್ಯಂತರ ವರದಿ ಕೊಡ್ಬೇಕಲ್ಲ, ಮಧ್ಯಂತರ ವರದಿ.
ಕಾಲಿಂಗ್ ಅಟೆನ್ಷನ್ ಅಲ್ಲಿ ಬೇರೆ ಚರ್ಚೆ ಮಾಡ್ಬೇಕಿತ್ತಲ್ಲ.
ನಾಳೆ
ಈಗ ಶೂನ್ಯದಲ್ಲಿ ತಂದು ಚರ್ಚೆ ಮಾಡಿ ಕೇಳಿ, ಚರ್ಚೆ ಕೇಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.